ನಾಳೆ ಡಿಸೆಂಬರ್ 8ನೇ ತಾರೀಕಿನ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗುತ್ತೆ. ಚಳಿಗಾಲ ಅಧಿವೇಶನದಲ್ಲಿ ಇತ್ತೀಚಿನ ತೀರ್ಮಾನದಲ್ಲಿ ನಾವು ನೋಡ್ತಕ್ಕಂಥದ್ದು, ಬೆಳಗಾವಿ ಅಧಿವೇಶನ ಅಂತಂದ್ರೆ ಒಂದು ಪ್ರತಿಭಟನೆಗೆ ಮೀಸಲಾಗಿರ್ತಕ್ಕಂಥದ್ದು ಇವತ್ತು ನಾವು ಅನೇಕ ತೀರ್ಮಾನದಲ್ಲಿ ನಾವು ಕಾಣ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಎಲ್ಲ ಶಾಸಕರಿಗೆ ನಾನು ವಿನಂತಿ ಮಾಡ್ಕೊತೀನಿ, ಈ ಚಳಿಗಾಲದ ಅಧಿವೇಶನದ ಸದುಪಯೋಗನ ನಾವೆಲ್ಲರೂ ಕೂಡ ಉತ್ತರ ಕರ್ನಾಟಕದವರು ಮಾಡ್ಕೋಬೇಕು. ಉತ್ತರ ಕರ್ನಾಟಕದಲ್ಲಿ ಎರಡು ಜ್ವಲಂತ ಸಮಸ್ಯೆಗಳು ಪ್ರತಿ ವರ್ಷ ನಮ್ಮ ಮುಂದೆ ಬಂದು ನಿಲ್ತವೆ. ಅದು ಕಬ್ಬು ಬೆಳೆಗಾರರ ಹೋರಾಟ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅದೊಂದು ಹೋರಾಟಕ್ಕೆ ಸ್ಪಂದನೆ ಮಾಡಿ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಇತ್ಯರ್ಥ ಆಗಿರ್ತಕ್ಕಂಥದ್ದು. ಈ ಒಂದು ತೀರ್ಮಾನದಲ್ಲಿ ಕಬ್ಬು ಹೋರಾಟದ ಚಳವಳಿ ಆಗೋದಿಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಅದರ ಜೊತೆಗೆ ಬಹುದಿನಗಳ ಒಂದು ಬೇಡಿಕೆ ಇತ್ತು. ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3 ಸುಮಾರು 1,30,000 ಎಕರೆ ಜಮೀನನ್ನ ವಶಪಡಿಸಬೇಕು, ವಶಪಡಿಸತಕ್ಕಂಥ ಜಮೀನಕ್ಕೆ ಯೋಗ್ಯ ಬೆಲೆ ಸಿಗಬೇಕು ಅಂತಕ್ಕಂಥ ಅನೇಕ ತೀರ್ಮಾನಗಳ ಹೋರಾಟಗಳು ಕೂಡ ಆಗ್ತಾ ಇದೆ. ಈಗಾಗಲೇ ನಮ್ಮ ಆಲ್ಮಟ್ಟಿ ಡ್ಯಾಮ್ 519 ಮೀಟರ್ ನೀರನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಕೃಷ್ಣಾ ಮೇಲ್ದಂಡೆ ಮೂರನೇ ಹಂತದ 524ಕ್ಕೆ ಅದನ್ನೇನು ಎತ್ತರಿಸಬೇಕು ಅಂತಕ್ಕಂಥ ಒಂದು ಅನೇಕ ದಿನಗಳಿಂದ ನಮ್ಮ ಮುಂದೆ ಒಂದು ಸಮಸ್ಯೆಯಾಗಿ ಉಳಿದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾಗಿರ್ತಕ್ಕಂಥ DK Shivakumar ಅವರು ಈ ಕೃಷ್ಣಾ ಮೇಲ್ದಂಡೆ ಮುಳುಗಡೆ ಆಗಿರ್ತಕ್ಕಂಥ ಸಂತ್ರಸ್ತರ ಒಂದು ಬೇಡಿಕೆ ಅನುಸಾರವಾಗಿ ನೀರಾವರಿ ಆಗಿರ್ತಕ್ಕಂಥ ಜಮೀನಿಗೆ ಎಕರೆಗೆ 40 ಲಕ್ಷ ರೂಪಾಯಿ, ಒಣ ಬೇಸಾಯ ಜಮೀನಿಗೆ 30 ಲಕ್ಷ ರೂಪಾಯಿಗಳನ್ನ ಪರಿಹಾರವನ್ನು ಕೊಡಲಿಕ್ಕೆ ಈಗಾಗಲೇ ದರವನ್ನು ನಿಗದಿ ಮಾಡಿ ಸಚಿವ ಸಂಪುಟದಲ್ಲಿ ಅದನ್ನು ಮಂಡನೆಯನ್ನು ಮಾಡಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ನಮಗೊಂದು ಆಶಾಕಿರಣ ಪ್ರಾರಂಭ ಆಗಿದೆ. 3,000 ಎಕರೆ ಪುನರ್ವಸತಿ ಪುನರ್ ನಿರ್ಮಾಣಕ್ಕೆ ಸುಮಾರು 60,000 ಚಿಲ್ಲರೆ ಎಕರೆ ಜಮೀನು ವಶಪಡಿಸಬೇಕಾಗಿದೆ. ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೆ ನಾವು ಆಯ್ಕೆ ಮಾಡಿಕೊಂಡಿದ್ದು ಅವತ್ತಿನ ದಿವಸ ಏನಂದ್ರೆ, ಮುಳುಗಡೆ ಆಗ್ತಕ್ಕಂಥ ಸುಮಾರು 72,000 ಎಕರೆ ಆ ಜಮೀನಿಗೆ ಪರಿಹಾರವನ್ನು ಕೊಟ್ಟು 524 ಮೀಟರ್ ನೀರನ್ನ ನಿಲ್ಲಿಸಿದರೆ ಆಲ್ಮಟ್ಟಿಯಿಂದ ನಮ್ಮ ಹಿಪ್ಪರಗಿ ಬ್ಯಾರೇಜ್ವರೆಗೆ ಈಗೇನು LICಗಳಿದಾವೆ, ಲಿಫ್ಟ್ ಇರಿಗೇಷನ್ಗಳಿದಾವೆ, ನೀರಾವರಿ ಯೋಜನೆಗಳೇನಿದಾವೆ, ನಾವು ಫ್ಲೋ ವಾಟರ್ದಲ್ಲಿ ಹರಿದು ಹೋಗತಕ್ಕಂಥ ನೀರಿನಲ್ಲಿ ಸುಮಾರು 4ರಿಂದ 5 ತಿಂಗಳು ನೀರನ್ನು ಎತ್ತುತ್ತೀವಿ. 524 ಮೀಟರ್ಗೆ ಎತ್ತರಿಸಿ ನೀರನ್ನು ಸಂಗ್ರಹ ಮಾಡಿದರೆ ಸುಮಾರು 6ರಿಂದ 7 ತಿಂಗಳವರೆಗೆ ರೈತರಿಗೆ ನೀರನ್ನು ಕೊಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ರೈತರ ಬವಣೆಯನ್ನ ನೀಗಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಆರ್ಥಿಕವಾಗಿ ಈ ಭಾಗ ಬಹಳಷ್ಟು ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಇವೆರಡು ಕೆಲಸಗಳನ್ನ ಇವತ್ತು ಆಗಿರೋದ್ರಿಂದ ಇನ್ನು ಉಳಿದಿರ್ತಕ್ಕಂಥ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒಂದು ಚರ್ಚೆಗಳಾಗಬೇಕು. ರಾಜ್ಯದ ಚರ್ಚೆ ಆಗಬಾರ್ದು ಅಂತಲ್ಲ, ಆಗಬೇಕು. ಅದರ ಜೊತೆಗೆ ನಮ್ಮ ಆದ್ಯತೆ ಏನಪ್ಪಾ ಅಂದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಕ್ಕಂಥದ್ದು ಉದ್ದೇಶ ಮೊದಲು ನಮ್ಮ ಎಲ್ಲ ಹಿರಿಯರು ಮಾಡಿರ್ತಕ್ಕಂಥದ್ದು ಏನಂದ್ರೆ, ದಕ್ಷಿಣ ಭಾಗದ ಜಿಲ್ಲೆಗಳಿಗೆ ಮತ್ತು ಉತ್ತರ ಭಾಗದ ಜಿಲ್ಲೆಗಳಿಗೆ ವ್ಯತ್ಯಾಸ ಏನಾಗಿದೆ, ಆ ವ್ಯತ್ಯಾಸವನ್ನ ಸರಿ ಮಾಡಲಿಕ್ಕೆ ಈ ಭಾಗದ ಚರ್ಚೆ ಆಗಲಿ ಅಂತ ತಿಳ್ಕೊಂಡು ಇಲ್ಲಿ ಸುವರ್ಣಸೌಧವನ್ನು ಕಟ್ಟಿದ್ವಿ.
ಆ ಸುವರ್ಣಸೌಧದಲ್ಲಿ ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ನಾವು ಈ ಭಾಗದ ಎಲ್ಲ ಶಾಸಕರು ಸರ್ಕಾರಕ್ಕೆ ಏನು ವಿನಂತಿ ಮಾಡ್ಕೋಬೇಕಂದ್ರೆ, ಇವತ್ತು ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಹೇಳಿ ರಚನೆ ಮಾಡಿ ನಂಜುಂಡಪ್ಪನವರು ಕೊಟ್ಟಿರ್ತಕ್ಕಂಥ ವರದಿಯ ಅನುಸಾರವಾಗಿ ಆ ಭಾಗದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಆ ಒಂದು ಮಂಡಳಿಯಿಂದ ಆಗುತ್ತೆ. ಅದಕ್ಕೆ ಪ್ರತಿ ವರ್ಷ 3,000ದಿಂದ 5,000 ಕೋಟಿ ರೂಪಾಯಿಗಳಿಗೆ ಅಲ್ಲಿ ಹಣ ಕೊಡ್ತಾರೆ. ಅದು ಬಹಳ ಸಂತೋಷದ ಸಂಗತಿ. ಅದೇ ತರನಾಗಿ ನಾವೇನು ಹಳೆ ಮುಂಬೈ ಕರ್ನಾಟಕ ಅಂತ ಕರ್ಕೋತೀವಿ, ಇವತ್ತು ಅದನ್ನ ಕಿತ್ತೂರು ಕರ್ನಾಟಕ ಅಂತ ಏನು ನಾವು ಕರಿತಾ ಇದ್ದೀವಿ. ಸುಮಾರು 6 ಜಿಲ್ಲೆಗಳು ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಬೇಕು. ಅದಕ್ಕೆ ವಿಶೇಷ ಅನುದಾನವನ್ನ ಮೀಸಲಾಗಿಟ್ಟು ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಆಗಲಿ ಅಂತಕ್ಕಂಥ ಒತ್ತಾಸೆಯನ್ನ ಈ ಒಂದು ಅಧಿವೇಶನದಲ್ಲಿ ಈ ಭಾಗದ ಎಲ್ಲ ಶಾಸಕರು ಮಾಡಲಿ ಅಂತಕ್ಕಂಥ ಒಂದು ಆಶೆಯನ್ನ ವ್ಯಕ್ತಪಡಿಸೋದ್ರ ಜೊತೆಗೆ.